ವೀಕ್ಷಕರೇ, ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿ ಚುನಾವಣೆಗೆ ಮೊಪ್ಪರಳ್ಳಿ, ನಾಗದೇನಹಳ್ಳಿ, ಆದಿನಾರಾಯಣ ಹೊಸಳ್ಳಿ ಎರಡನೇ ವಾರ್ಡ್ನಿಂದ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ರಾಮಾಂಜಿನಪ್ಪ ಅವರು ಸ್ಪರ್ಧಿಸುತ್ತಿದ್ದಾರೆ. ಇವರ ಗುರುತಿನ ಚಿಹ್ನೆ ಹಸ್ತ. ಇವರನ್ನು ನಮ್ಮ ಪ್ರತಿನಿಧಿ ನೇರ ಸಂಪರ್ಕದಲ್ಲಿ ಮಾತನಾಡಿಸುತ್ತಿದ್ದಾರೆ. ಬನ್ನಿ, ಏನು ಹೇಳಿದ್ದಾರೆ ಕೇಳೋಣ.
ನನ್ನ ಹೆಸರು ರಾಮಾಂಜಿನಪ್ಪ. ಬಾಶೆಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ 19 ವಾರ್ಡಲ್ಲಿ ನಾನು ಎರಡನೇ ವಾರ್ಡಲ್ಲಿ ಅಭ್ಯರ್ಥಿಯಾಗಿ ಹಸ್ತದ ಗುರುತಿಗೆ ನಿಂತಿದ್ದೇನೆ. ದಯವಿಟ್ಟು ಈ ನಮ್ಮ ಆದಿನಾರಾಯಣ ಹೊಸಳ್ಳಿ, ಮೋಪ್ರಳ್ಳಿ, ನಾಗದೇನಹಳ್ಳಿ ಮೂರು ಊರಿನ ಮತದಾರರು ನನಗೆ ಹಸ್ತದ ಗುರುತಿನಿಂದ ಮತವನ್ನು ಕೊಟ್ಟು ನನ್ನನ್ನು ಜಯಶೀಲರನ್ನಾಗಿ ಮಾಡಿ. ನಾನು ನಿಮ್ಮಗಳ ಸೇವೆಗಾಗಿ ಸದಾ ಸಿದ್ಧವಿರ್ತೀನಿ. ಹಂಗೆ ಈ ನಮ್ಮ ಕಾಂಗ್ರೆಸ್ ಸರ್ಕಾರ ಎಲ್ಲ ಹೆಣ್ಣು ಮಕ್ಕಳಿಗೆ ಒಂದು ತಿಂಗಳಿಗೆ 2000 ಹಣ ಮತ್ತು ಸಾರಿಗೆ ವ್ಯವಸ್ಥೆ ಮತ್ತು ಕರೆಂಟ್ ಫ್ರೀ ಮತ್ತೆ ಅಕ್ಕಿ ಅಕ್ಕಿ ಫ್ರೀ ಕೊಡ್ತಿದ್ದಾರೆ.
ವಿದ್ಯಾವಂತರ
ಮತ್ತೆ ವಿದ್ಯಾವಂತರಿಗೂ ಸಹ ಸ್ಕಾಲರ್ಶಿಪ್ ಕೊಡ್ತಿದ್ದಾರೆ. ದಯವಿಟ್ಟು ನನಗೆ ಮತ ಹಾಕಿ
ಅವಕಾಶ.
ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂತೀನಿ.
ಸರ್, ನೀವು ರಾಜಕಾರಣಕ್ಕೆ ಬರೋದಕ್ಕೆ ಕಾರಣ ಏನು ಸರ್?
ನಾವು ರಾಜಕಾರಣಕ್ಕೆ ಕಾರಣ ಬರೋದಕ್ಕೆ ಇಲ್ಲಿ ರಿಸರ್ವೇಶನ್ ಸೀಟ್ ಕೊಟ್ಟಿದ್ದಾರೆ. ST ಇಂದನೇ ಸ್ಪರ್ಧೆ ಮಾಡಬೇಕಾಗಿತ್ತು. ಇಲ್ಲಿ ಆದಿನಾಳ ಹೊಸಳ್ಳಿಯಲ್ಲೂ ST ಇಲ್ಲ, ನಾಗದಿನಹಳ್ಳಿಯಲ್ಲೂ ಇರಲಿಲ್ಲ. ನಮ್ಮ ಮೋಪ್ರಳ್ಳಿಯಲ್ಲಿ ಮಾತ್ರ ST ಇರೋದ್ರಿಂದ ಅದಕ್ಕೆ ನನ್ನನ್ನು ಆಯ್ಕೆ ಮಾಡಿ ಕಾಂಗ್ರೆಸ್ ಪಕ್ಷದಿಂದ ನನ್ನನ್ನು ಬಿ ಫಾರಂ ಕೊಟ್ಟು ನಿಲ್ಲಿಸಿದ್ದಾರೆ ಸರ್.
ಏನಕ್ಕೋಸ್ಕರ ನೀವು ರಾಜಕಾರಣಕ್ಕೆ ಬಂದ್ರ ಸರ್?
ಸ್ವಲ್ಪ ನಾವು ಎಲ್ಲ ಜನಗಳ ಸೇವೆ ಮಾಡೋದಕ್ಕೆ. ಆಮೇಲೆ ನಮ್ಮೂರಲ್ಲಿ ಒಂದು ಸ್ವಲ್ಪ ಓವರ್ ಟ್ಯಾಂಕ್ ಇಲ್ಲ.
ಏನು ಸಮಸ್ಯೆ ಇದೆ ನಿಮ್ಮ?
ಮತ್ತೆ ಇಲ್ಲಿ ಮಶಾಣ ಕ್ಲೀನಿಂಗ್ ಇಲ್ಲ. ಯಾರಾದ್ರೂ ತೀರ್ಕೊಂಡ್ರೆ ಎಲ್ಲ ಅವರು ಮಣ್ಣು ಮಾಡ್ಬೇಕಾದ್ರೆ ಅವ್ರನ್ನೆಲ್ಲ ಅಲ್ಲೋಗಿ JCB ತಗೊಂಡು ಕ್ಲೀನ್ ಮಾಡಿ ಹೋಗಿ ಮಣ್ಣು ಮಾಡ್ಬಿಟ್ಟು ಬರೋ ಪ್ರತಿ ಸಲನು. ಮಶಾಣಕ್ಕೆ ಒಂದು ಕಾಂಪೌಂಡ್ ಮಾಡಿಸ್ಬೇಕು, ಮಶಾಣ ನೀಟಾಗಿರ್ಬೇಕು.
ನೀವು ಗೆದ್ರೆ ಏನು ಆಶ್ವಾಸನೆ ಕೊಡ್ತೀರಾ ಜನಕ್ಕೆ?
ಅದೇ ನಾವು ಫಸ್ಟ್ ಅದನ್ನೇ ಒಂದು ಓವರ್ ಟ್ಯಾಂಕ್ ಮಾಡಿಸ್ತಾನ ಅಂತಿದ್ವಿ. ಮತ್ತೆ ಊರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ ನಮ್ಗೆ. ಊರಲ್ಲಿ ಸ್ಕೂಲ್ ಮಕ್ಕಳೆಲ್ಲ ಹೋಗ್ಬೇಕಾದ್ರೆ ಮಳೆ ಗಿಳೆ ಬಂದಾಗೆಲ್ಲ ನಿಂತ್ಕೊಳ್ಳೋ ಜಾಗನೂ ಇಲ್ಲ. ಒಂದು ಬಸ್ ಸ್ಟಾಪ್ ಮಾಡಬೇಕು. ಮತ್ತೆ ಮಶಾಣಕ್ಕ ಒಂದು ಕಾಂಪೌಂಡ್ ಮಾಡಿಸ್ಬೇಕು.
Thank you.